ಆಶಾ ಜ್ಯೋತಿಯ ಹೊತ್ತಿಸಿ ಬಂದೆ, ದೀನರ ಬಾಳನ್ನು ಮುಸುಕಿದ ಕಾಳವ ಕಬಳಿಸಿ ಬಂದೆ, ಧವಳಿಸಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಚನ ಪುಷ್ಪಗಳ ಅರಳಿಸಿ ಬಂದೆ, ಸಂವಾದಗಳನ್ನು ಕುದುರಿಸಿ ಬಂದೆ, ನುಡಿಮುತ್ತುಗಳನ್ನು ಉದುರಿಸಿ ಬಂದೆ, ಪಾಮರ ಎದೆಯಲ್ಲಿ ಪ್ರತಿಭೆಯ ಪ್ರಭೆಯನ್ನು ಪಸರಿಸಿ ಬಂದೆ, ಕುಸುರಿಸಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕಾಯಕ ಕ್ಷೇತ್ರದಲ್ಲಿ ನಲಿದಾಡಿ ಬಂದೆ, ಕಾಯಕರ್ಮದಲ್ಲಿ ಕೈಲಾಸ ತೋರಿಸಿ ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ? ವಿಶ್ವವೆಲ್ಲವೂ ನನ್ನದೇ ಎಂದೇ ಹೊರಡುವೆ ಹೊರಡುವೆ ನಾನು ಮುಂದೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ. ಸಿದ್ದಯ್ಯ ಪುರಾಣಿಕರ ಈ ಮಾತನ್ನು ಸ್ಮರಿಸಿಕೊಳ್ತಾ, ದಯೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ ಎನ್ನುವ ಮಾನವೀಯ ಸಂದೇಶದ ಮೂಲಕ ಧರ್ಮಕ್ಕೆ ದಯೆಯ ಅಂತಃಕರಣದ ಸ್ಪರ್ಶ ನೀಡಿದ ದಯಾನಿಧಿ ಮಹಾತ್ಮ ಬಸವಣ್ಣನವರು. ಕಳಬೇಡ ಕೊಲಬೇಡ ಅನ್ನುವ ಸಪ್ತ ಸೂತ್ರಗಳನ್ನು ಪ್ರತಿಪಾದಿಸುವ ಮೂಲಕ ಇಡೀ ವಿಶ್ವಕ್ಕೆ, ಮಾನವ ಸಮುದಾಯಕ್ಕೆ ಎಂದೆಂದೂ ತಿದ್ದುಪಡಿ ಮಾಡಲಾಗದಂತಹ ಜೀವನ ಮಾನವ ಸಂವಿಧಾನವನ್ನು ನೀಡಿದ ವಿಶ್ವ ಸಂವಿಧಾನದ ಶಿಲ್ಪಿ ನಮ್ಮ ಬಸವಣ್ಣನವರು. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಪ್ರತಿಪಾದಿಸುವ ಮೂಲಕ, ಸರ್ವರಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡುವ ಮೂಲಕ ಎಲ್ಲ ಸ್ತರದ ಅಭಿಮಾನಿಗಳಿಗೆ, ಅನುಭಾವಿಗಳಿಗೆ ಅವರ ಚಿಂತನೆ, ವಿಚಾರಧಾರೆ ಅಭಿವ್ಯಕ್ತಿಗೊಳಿಸಲು ವಿಶ್ವದ ಮೊದಲ ಪಾರ್ಲಿಮೆಂಟ್ ಎಂಬ ಖ್ಯಾತಿಗೆ ಪಾತ್ರವಾದ ಅನುಭವ ಮಂಟಪವನ್ನು ಸಂಸ್ಥಾಪನೆ ಮಾಡಿದಂತಹ ದಾರ್ಶನಿಕ ನಮ್ಮ ಬಸವಣ್ಣ.
ಸರಳವಾದ, ಅಮೂಲ್ಯವಾದ, ಅನುಭವ ಸಾಹಿತ್ಯ ರತ್ನವಾದ ವಚನ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ, ವಿಶ್ವದ ಸಾಹಿತ್ಯ ಪ್ರಪಂಚಕ್ಕೆ ಬಳುವಳಿಯಾಗಿ ನೀಡಿದ ಹೆಗ್ಗಳಿಕೆ ಬಸವಾದಿ ಶರಣರಿಗೆ ಸಲ್ಲುತ್ತದೆ. ವಚನ ಸಾಹಿತ್ಯ ವಿಶ್ವದ ಕಲಶಪ್ರಾಯವಾದ ಮಾನವೀಯ ಸಾಹಿತ್ಯವಾಗಿದೆ. ಬಂಧುಗಳೇ, ಕಾಯಕವೇ ಕೈಲಾಸ ಎಂಬ ಆರ್ಥಿಕ ಸಿದ್ಧಾಂತವನ್ನು ಪ್ರತಿಪಾದಿಸುವ ಮೂಲಕ ಕರ್ಮ ಸಿದ್ಧಾಂತವನ್ನು ಕಾಯಕ ಸಿದ್ಧಾಂತವನ್ನಾಗಿ ರೂಪಿಸುವ ಮೂಲಕ ಗುರುಲಿಂಗ ಜಂಗಮವಾದರು ಕಾಯಕದಿಂದಲೇ ಮುಕ್ತಿ ಎಂಬ ವಿಶಿಷ್ಟವಾದ ಬೆವರಿನ ಶ್ರಮದ ಸಂಸ್ಕೃತಿಯನ್ನ ಜಗತ್ತಿಗೆ ನೀಡಿದ ಅಣ್ಣ ನಮ್ಮ ಬಸವಣ್ಣ.
ಹೆಸರಾಂತ ವಾಗ್ಮಿಗಳು, ಕನ್ನಡ ಭಾಷೆಯಲ್ಲೇ ಅಧ್ಯಯನ ಮಾಡಿ IAS officer ಆಗಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಒಳ್ಳೆಯ ಸಂಘಟಗಾರರು, ಬಸವ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅವರು ಬಸವ ವೇದಿಕೆ ಅಧ್ಯಕ್ಷರಾಗಿರುವ ಡಾಕ್ಟರ್ ಸಿ ಸೋಮಶೇಖರ್ ಅವರ ಮುಂದೆ ಇದ್ದೀನಿ. ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ವಿವರವನ್ನು ಕೊಡ್ತೀರಾ?
ನಮ್ಮ ಬಸವೇದಿಕೆ 1991ರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಅಂದಿನಿಂದ ಇಲ್ಲಿನವರೆಗೆ ನಿರಂತರವಾಗಿ ಬಸವ ಜಯಂತಿಯನ್ನು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವಾಗಿ ನಾವು ಮಾಡ್ತಾ ಬಂದಿದ್ದೇವೆ. 1995ರಿಂದ ಬಸವಶ್ರೀ ಅನ್ನುವಂಥ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನು ನೀಡಲಿಕ್ಕೆ ಪ್ರಾರಂಭ ಮಾಡಿದೆ. ಬಹುಶಃ ಕರ್ನಾಟಕದಲ್ಲಿ ಬಸವಶ್ರೀ ಪ್ರಶಸ್ತಿಯ ಪರಿಕಲ್ಪನೆ ಕೊಟ್ಟಿದ್ದು ಬಸವೇದಿಕೆಯೇ. ಅಷ್ಟೇ ಅಲ್ಲ, ಈ ಬಸವೇದಿಕೆಯ ಮೂಲಕವೇ ಕರ್ನಾಟಕ ಸರ್ಕಾರ ಬಸವ ಪುರಸ್ಕಾರ ನೀಡಲಿಕ್ಕೆ ಪ್ರೇರಣೆ ಅಂತಂದರೆ ಅತಿಶಯೋಕ್ತಿ ಅಲ್ಲ. ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ದೇವೇಗೌಡರು, ಜೆ.ಎಚ್. ಪಟೇಲರು, ಎಸ್.ಎಂ. ಕೃಷ್ಣ ಮುಂತಾದ ಮಹಾನುಭಾವರು ನಮ್ಮ ಸಮಾರಂಭಗಳಲ್ಲಿ ಪಾಲ್ಗೊಂಡಾಗ, ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಅವರಲ್ಲಿ ನಿವೇದನೆ ಮಾಡಿಕೊಂಡಿದ್ವಿ. ಒಂದು ವಿಶ್ವ ಮಾನವತಾವಾದಿ ಬಸವಣ್ಣನವರ ಆಚರಣೆಯನ್ನು ಸರ್ಕಾರ ಮಾಡಬೇಕು. ಯಾಕಂದರೆ ಬಸವಣ್ಣ ಕೇವಲ ಕರ್ನಾಟಕದ ಒಬ್ಬ ಸೀಮಿತ ಸಾಂಸ್ಕೃತಿಕ ನಾಯಕ ಅಲ್ಲ, ಇಡೀ ವಿಶ್ವದ ಸಾಂಸ್ಕೃತಿಕ ನಾಯಕ, ವಿಶ್ವದ ಜ್ಯೋತಿ. ಆ ಹಿನ್ನೆಲೆಯಲ್ಲಿ ಎಸ್.ಎಂ. ಕೃಷ್ಣ ಅವರಿದ್ದಾಗ, ಮುಖ್ಯಮಂತ್ರಿಗಳಾಗಿದ್ದಾಗ ಸರ್ಕಾರವೂ ಬಸವ ಪುರಸ್ಕಾರ ಪ್ರಾರಂಭ ಮಾಡಿತು. ನಾವು 95ರಿಂದ ಬಿ.ಡಿ. ಜತ್ತಿಯವರು, ನಿಜಲಿಂಗಪ್ಪನವರು, ಎಂ.ಸಿ. ಮೋದಿಯವರು, ಆನಂತರ ಜಸ್ಟಿಸ್ ಶಿವರಾಜ್ ಪಾಟೀಲು, ಜಸ್ಟಿಸ್ ಮಳಿಮಠ್ರವರು, ಎಸ್.ವಿ. ಬಾಲಸುಬ್ರಹ್ಮಣ್ಯಂ ಅವರು, ರವಿಶಂಕರ್ ಗುರೂಜಿಯವರು, ವೀರೇಂದ್ರ ಹೆಗ್ಗಡೆ, ಸುಧಾಮೂರ್ತಿ, ಚನ್ನವೀರ್ ಕಣವಿ, ಜಿ.ಎಸ್. ಶಿವರುದ್ರಪ್ಪನವರು, ಪ್ರಭಾಕರ್ ಕೋರೆ, ವಿಜಯ ಸಂಕೇಶ್ವರ, ಡಾಕ್ಟರ್ ನರಸಿಂಹಯ್ಯ, ಡಿ.ಎಂ.
ಡಾಕ್ಟರ್ ನರಸಿಂಹಯ್ಯ.
ನಂಜುಂಡಪ್ಪ ಮುಂತಾದ ಅನೇಕ ಮಹಾನುಭಾವರುಗಳಿಗೆ ಈ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದೇವೆ. ಈ ವರ್ಷದ ಪ್ರಶಸ್ತಿಯನ್ನು ಜಾನಪದ ಮತ್ತು ವಚನ ಸಾಹಿತ್ಯದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿರುವಂತಹ ನಾಡೋಜ ಗುರು ಚನ್ನಬಸಪ್ಪನವರು ಕೊಡ್ತಾ ಇದ್ದೇವೆ. ವಚನ ಸಾಹಿತ್ಯಶ್ರೀ ಪ್ರಶಸ್ತಿಯನ್ನು ವಚನ ಪಿತಾಮಹ ಫಾಗು ಹಳಕಟ್ಟಿ ಸಂಶೋಧನಾ ಕೇಂದ್ರ, BLD ಸಂಸ್ಥೆ ಆಶ್ರಯದಲ್ಲಿರ್ತಕ್ಕಂಥ ಸಂಸ್ಥೆ, ಅದಕ್ಕೆ ನಮ್ಮ ಸನ್ಮಾನ್ಯ ಕೈಗಾರಿಕಾ ಸಚಿವರೇ ಅದರ ಅಧ್ಯಕ್ಷರಾಗಿದ್ದಾರೆ. ಆ ಸಂಸ್ಥೆಗೆ ಕೊಡ್ತಾ ಇದ್ದೇವೆ. ವಚನ ಸಂಗೀತದ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸಿರುವಂಥ ಶ್ರೀಮತಿ MD ಪಲ್ಲವಿಯವರಿಗೆ ನಾವು ವಚನ ಸಂಗೀತದ ಆಕೆಯ ಕಾಣಿಕೆಗಾಗಿ, ಕೊಡುಗೆಗಾಗಿ ಅವರಿಗೆ ನಾವು ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ.
ಒಂದು ಪ್ರಶ್ನೆ ಸರ್, ನೀವು ಒಂದು ಒಳ್ಳೆ ಮಾತು ಹೇಳಿದ್ದೀರಾ. ಬಸವಣ್ಣವರು ಮಾನವ ಶಿಲ್ಪಿ, ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ. ಇವರಿಬ್ಬರು ಪ್ರತಿಪಾದಿಸಿದ ಸಿದ್ಧಾಂತಗಳು ಸರಿಸಮ ಒಂದೇ ಇದೆ ಅಲ್ವಾ?
ಖಂಡಿತ. ಅಂಬೇಡ್ಕರ್ ಅವರ ಸಂವಿಧಾನ ನೋಡಿದಾಗ ಬಸವಣ್ಣನವರ ಎಲ್ಲ ತತ್ವಗಳನ್ನು ಅಂಬೇಡ್ಕರ್ ಅವರು ತಿಳ್ಕೊಂಡಿದ್ರೇನೋ ಅನ್ನುವಷ್ಟರ ಮಟ್ಟಿಗೆ ಸಂವಿಧಾನದಲ್ಲಿ ಬಸವಣ್ಣವರು ಪ್ರತಿಪಾದನೆ ಮಾಡಿದಂಥ ಸಮಾನತೆ, ಸ್ವಾತಂತ್ರ್ಯ, ಕಾಯಕ, ದಾಸೋಹ ಮುಂತಾದ ಅನೇಕ ಅನೇಕ ವಿಚಾರಧಾರೆಗಳನ್ನು ನಾವು ನೋಡ್ತಾ ಇದ್ದೇವೆ.
ವಂದನೆಗಳು.